ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರದ ಬಡಗಾಲುಂಡಿ ಗ್ರಾಮದ ಈರುಳ್ಳಿ ಕುಮಾರ್ ಅವರು ತಮ್ಮ ಮೂರುವರೆ ಎಕರೆ ಜಮೀನಿನಲ್ಲಿ ಸುಮಾರು ಆರುನೂರ ಇಪ್ಪತ್ತೊಂಬತ್ತು ತಳಿಗಳ ಮಾವಿನ ಬೆಳೆಯನ್ನು ಬೆಳೆದಿದ್ದು, ಈ ಬಾರಿಯ ಮಾವಿನ ಮೇಳದಲ್ಲಿ ಮಾವು ಹಣ್ಣಿನ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಉತ್ತಮ ಮಾವಿನ ತಳಿ ಇಮಾಮ್ ಪಸಂದು ಮಾವು ತಳಿಯನ್ನು ಬೆಳೆದು ಮೈಸೂರು ಜಿಲ್ಲೆಗೆ ಪ್ರಥಮ ಬಹುಮಾನ ಪಡೆದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾವು ಬೆಳೆಗಾರರಾದ ಈರುಳ್ಳಿ ಕುಮಾರ್ ಜವರಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ತೋಟಗಾರಿಕೆಯ ಜಂಟಿ ನಿರ್ದೇಶಕರಾದ ನಾಗರಾಜ್, ಪ್ರಗತಿಪರ ರೈತರಾದ ಈರುಳ್ಳಿ ಜವರೇಗೌಡ, ಬಡಗಲಹುಂಡಿ ಜವರಪ್ಪ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಈಗ ಮೋಹನ್ ಕುಮಾರ್ ಅವರು ವರುಣ ಹೋಬಳಿನಲ್ಲಿ ಇಮಾಮ್ ಪಸಂದ್ ಅಂತ ಹೇಳ್ಬಿಟ್ಟು ಒಂದು ಮಾವಿನ ತಳಿ ಇದೆ.
ವರ್ಕೂಡು ಬಡಗಲು.
ಅದನ್ನು ಸುಮಾರು ಒಂದು ಆರುನೂರ ಇಪ್ಪತ್ತು ಗಿಡ ಮಾ ಇಮಾಮ್ ಪಸಂದ್ ಮಾವಿನ ತಳಿನ ಬೆಳೆದು ಈ ಭಾಗದ ರೈತರಿಗೆ ಇಮಾಮ್ ಪಸಂದ್ ತಳಿಯ ಮಾವನ್ನ ಪರಿಚಯಿಸಿದ್ದಾರೆ. ಅದ್ರ ಜೊತೆಗೆ ಸೀಬೆ ಬೆಳೆದಿದ್ದಾರೆ, ಶ್ರೀಗಂಧ ಬೆಳೆದಿದ್ದಾರೆ. ತುಂಬ ಆಸಕ್ತಿಯಿಂದ ಇವರು ಈ ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ. ಅವರನ್ನು ಈ ವರ್ಷ ನಾವು ಈ ಮೈಸೂರಿನಲ್ಲಿ ನಡೆದಂಥ ಮಾವು ಮೇಳದಲ್ಲಿ ಅವರು ಮಾವಿನ ಹಣ್ಣನ್ನು ಪ್ರದರ್ಶನ ಮಾಡಿ ಮಾರಾಟ ಮಾಡಿದ್ರು. ತುಂಬ ಈ ಒಂದು ಗ್ರಾಹಕರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಆ ನಿಟ್ಟಿನಲ್ಲಿ ಅವರು ಒಂದು ಮಾವು ಮೇಳದಲ್ಲಿ ಭಾಗವಹಿಸಿದ್ದಕ್ಕೆ ಮತ್ತೆ ಈ ಒಂದು ಇಮಾಮ್ ಪಸಂದ್ ತಳಿಯ ಮಾವನ್ನು ಈ ಭಾಗದಲ್ಲಿ ಬೆಳೆದಿದ್ದಕ್ಕೆ ಇವತ್ತಿನ ದಿವಸ ಅವರನ್ನ ಸನ್ಮಾನ ಮಾಡಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ ಮಾಡಿದ್ದಾರೆ.
ಹ್ಞೂ ಹ್ಞೂ ನೀವೇನಾಗಿದ್ದೀರಿ ಸರ್ ಮೈಸೂರು ಡಿಸ್ಟಿಕ್?
ನಾನು ತೋಟಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ಮೈಸೂರು ವಿಭಾಗದಲ್ಲಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಎಚ್ ಎಂ ನಾಗರಾಜ್ ಅಂತ ಹೇಳಿ.
ಇವ್ರಿಗೆ ಪ್ರಶಸ್ತಿ ಸಿದ್ದರಾಮಯ್ಯ ಕೊಟ್ರಲ್ವಾ?
ಆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅದನ್ನ ಒಂದು ಸ್ಮರಣ ಸಂಚಿಕೆಯನ್ನ ಇವತ್ತು ಕೊಟ್ಟಿದ್ದಾರೆ, ಅವರು ಅವರನ್ನ ಗುರುತಿಸಿದ್ದಾರೆ.
ಯಾವ ಗಿಡ ಹಾಕಿದೆ ಅಪ್ಪ ನಿಮ್ಮ?
ಶ್ರೀಗಂಧ ಸಾವಿರದ ನೂರು, ಮಾವು ಆರುನೂರು, ಸೀಬೆ ನಾನ್ನೂರೈವತ್ತು, ಜಮ್ನೇರಳೆ ಎಂಬತ್ತು, ತೆಂಗು ನಲ್ವತ್ತು, ಇಷ್ಟು ಹಾಕಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ ನಿಮ್ಗೆ ಹೇಗೆ ಅಧಿಕಾರಿಗಳು ಪರಿಚಯ ಆದರು ನಿಮಗೆ?
ನನಗೆ ಮಾವು ಮೇಳದಲ್ಲಿ ತಗೊಬನ್ನಿ ಮಾವಿನಹಣ್ಣು ಅಂತ ರೈತರದ್ದು ಹೇಳಿದರು. ಅಲ್ಲಿ ನನಗೆ ಇಮಾಮ್ ಪ್ರಸಾದ್ ಅಂತ ಗೊತ್ತಿಲ್ಲ. ಅಲ್ಲಿ ಅವರು ಸಾಹೇಬರು ನೋಡ್ಬಿಟ್ಟು ತೋಟಗಾರಿಕೆ ಇಲಾಖೆಯವರು, ಇದು ಇಮಾಮ್ ಪ್ರಸಾದ್ ಅಂತ ಬೆಳೆದಿದ್ಯಪ್ಪ, ಮೈಸೂರು ತಾಲೂಕು ಜಿಲ್ಲೆ ಬೆಳೆದಿಲ್ಲ, ನೀವು ಬೆಳೆದಿದ್ದೀರಾ ಅಂತ ಅಂದ್ಬಿಟ್ಟು ನಾನು ಕರೆಸಿ ಒಂದು ಪ್ರಶಸ್ತಿ ಒಂದು ಗೌರವಿಸಿದ್ರು ಸಾಹೇಬರು ನಾಗರಾಜ್ ಸರ್.
ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತ, ಬಡಗನುಂಡಿ, ವರುಣ ಹೋಬಳಿ, Varkudu.
ಯಾವ ಊರು ಸರ್? ವರ್ಣ ಹೋಬಳಿ. ಹ್ಞೂ ಹ್ಞೂ ನಿಮ್ಮ ಫೋನ್ ನಂಬರ್ ಹೇಳಿ.
Nine double eight zero nine two nine three two three. C M ಅವರು ತವರೂರಿನಲ್ಲಿ ಸಿ ಎಮ್ ಕ್ಷೇತ್ರದಲ್ಲಿ ಬೆಳೆದಿರೋದು.
ಹ್ಞೂ ಹ್ಞೂ ಈಗಲೂ ರೈತರಿಗೆ ಮಾರಾಟ ಕೊಡ್ತಿದ್ದೀರಿ?
ಈಗಲೂ ರೈತರಿಗೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹಾಂ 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 ಮಾರಾಟ ಮಾಡ್ತಿದ್ದೀರಿ?
ಆಪ್ಕಾಮ್ಸ್ ಕೊಡ್ತೀನಿ, ರೈತರು ಕೊಡ್ತೀನಿ, ಮಾರ್ಕೆಟಲ್ಲಿ ಮಾಡಿ ಮಾರಾಟ ಮಾಡ್ತೀನಿ.
ಹ್ಞೂ ಹ್ಞೂ ನಿಮ್ಗೆ ಇಲಾಖೆ ಸಪೋರ್ಟ್ ಹೆಂಗೆ ಬಂತು?
ಇಲಾಖೆಯಲ್ಲಿ ಆಪ್ಕಾಮ್ಸ್ ಕೊಡೋಕೆ ಹೋಗ್ತೀನಿ ಸರ್.
ಹ್ಞೂ ಹ್ಞೂ
ಅಲ್ಲಿ ಪ್ರತಿ ದಿವಸ ಸೀಬೆ ಹಣ್ಣು ಕೊಡ್ತೀನಿ. ವರ್ಷಕ್ಕೊಂದ್ಸಲ ಮಾವು ಮೇಳದಲ್ಲಿ ಭಾಗವಹಿಸ್ತೀನಿ ಸರ್. ಅಲ್ಲಿಂದ ನನಗೆ ಪ್ರಶಸ್ತಿ ಸಿಕ್ಕಿದೆ ಸರ್.
ಹ್ಞೂ ಹ್ಞೂ ನಿಮ್ಗೆ ಯಾಕೆ ಪರಿಚಯ ಆದರು ಅಧಿಕಾರಿ?
ಅಧಿಕಾರಿ ಅಲ್ಲಿ ಮಾವು ಮೇಳದಲ್ಲಿ ಬಂದಾಗ ಸಾಹೇಬರು ಅಲ್ಲಿ ನೋಡ್ಬಿಟ್ಟು ಪರಿಶೀಲನೆ ಮಾಡಿ ಸಾಹೇಬರು ಪರಿಚಯ ಆದರು ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಸರ್ ತೋಟಗಾರಿಕೆ ಇಲಾಖೆಯಲ್ಲಿ.
Thank.